ಎಲ್ಲರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ನೋಡೋದು ಎಂಪ್ಲಾಯೀಸ್ ಒಂದು ಸರ್ಕಾರಿ ನೌಕರರೇನಿದ್ರೆ ಅವರ 7ನೇ ವೇತನ ಆಯೋಗದ 2ನೇ ವರದಿ ಭತ್ಯೆ ಪಾವತಿ ಬಗ್ಗೆ ಸರ್ಕಾರಿ ನೌಕರರ ಬೇಡಿಕೆ ಏನು ಅಂತ ನೋಡೋಣ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಫೆಬ್ರವರಿ 21ರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಏನಿದ್ದಾರೆ ಅವರ ಜೊತೆ ಒಂದು ಸಭೆ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಸಭೆಯಲ್ಲಿ ಯಾವ ಅಂಶಗಳನ್ನು ಕುರಿತು ಚರ್ಚಿಸಬೇಕು, ಯಾವಾಗ ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಬೇಕು ಎಂದು ಸರ್ಕಾರಿ ನೌಕರರ ಸಂಘ ಈಗಾಗಲೇ ತಯಾರಿ ನಡೆಸಿದೆ. ಇನ್ನು ನೋಡೋದಾದ್ರೆ ನೀವು ಹಲವು ಬೇಡಿಕೆಗಳ ಕುರಿತು ಸಭೆಯಲ್ಲಿ ಚರ್ಚೆಗಳು ನಡೆಯಲಿವೆ. ಹಾಗಾಗಿ ಸರ್ಕಾರ ಯಾವ ಬೇಡಿಕೆಗೆ ಒಪ್ಪಿಗೆ ನೀಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ನಡೆಯುವ ಸಭೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸ್ವೀಕೃತವಾಗಿರುವ ಬೇಡಿಕೆಯನ್ನು ಈಗಾಗಲೇ ಇಲಾಖೆಗಳಿಗೆ ಕಳುಹಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ಬೇಡಿಕೆಗಳನ್ನು ಕುರಿತು ಅಂದ್ರೆ ಈ ಬೇಡಿಕೆಗಳ ಕುರಿತು ಮಾಹಿತಿಯನ್ನು ನೀಡುವಂತೆ ಮುಖ್ಯಸ್ಥರಿಗೆ ನಿರ್ದೇಶನವನ್ನು ನೀಡಲಾಗಿದೆ ಅಂತ ಕೂಡ ಹೇಳಲಾಗ್ತಿದೆ. ಓಕೆನಾ? ಇನ್ನು ಸರ್ಕಾರಿ ನೌಕರರ ಬೇಡಿಕೆಗಳು ಯಾವ್ಯಾವುದು? ನಿಗದಿತ ಅವಧಿಯಲ್ಲಿ ವೇತನ ಭತ್ಯೆಗಳನ್ನು ಪಾವತಿಸುವುದು. ಎರಡನೇದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಥವಾ ಶಿಕ್ಷಣ ಇಲಾಖೆ, ಸರ್ಕಾರಿ ಸ್ವಾಮ್ಯದ ನಿಗಮ ಮಂಡಳಿ, ಪ್ರಾಧಿಕಾರಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿ ನೌಕರರಿಗೆ ಸಕಾಲದಲ್ಲಿ ವೇತನ ಪಾವತಿಯಾಗುತ್ತಿಲ್ಲ. ಈ ಒಂದು ಇದಕ್ಕೆ ಒಂದು ನಿಗದಿತ ಅವಧಿಯಲ್ಲಿ ವೇತನ ಭತ್ಯೆಗಳನ್ನು ಕೊಡಬೇಕು. ಓಕೆನಾ? ಇದರಿಂದ ಕುಟುಂಬ ನಿರ್ವಹಣೆ, ಮನೆ ಬಾಡಿಗೆ, ಮಕ್ಕಳ ಶೈಕ್ಷಣಿಕ ಶುಲ್ಕ, ಸಾಲದ ಕಂತುಗಳ ಪಾವತಿ, ವಿಮಾ ಪಾಲಿಸಿ ಕಂತುಗಳ ಪಾವತಿಯಲ್ಲಿ ವಿಳಂಬವಾಗ್ತಿದೆ ನಮಗೆ. ಸಾಲದ ಮೇಲಿನ ಬಡ್ಡಿ ಸೇರಿದಂತೆ ಹೆಚ್ಚುವರಿ ದಂಡ ಪಾವತಿ ಮಾಡಬೇಕು. ಇನ್ನಿತರ ದೈನಂದಿನ ಖರ್ಚು ವೆಚ್ಚಗಳಿಗೆ ನಮಗೆ ಒಂದು ತುಂಬಾ ಕಷ್ಟ ಆಗ್ತಿದೆ. ಆರ್ಥಿಕ ಸಂಕಷ್ಟಕ್ಕೆ ನಾವು ಸಿಲುಕಿದ್ದಾರೆ ಎಂಪ್ಲಾಯೀಸ್, ಓಕೆ, ಅಂದ್ರೆ ಸರ್ಕಾರಿ ನೌಕರರು. ಆದ್ದರಿಂದ ಎಲ್ಲಾ ಇಲಾಖೆಗಳ ಹಾಗೂ ನಿಗಮ ಮಂಡಳಿ, ಈ ಒಂದು ಸಂಸ್ಥೆಗಳ ಅಧಿಕಾರಿ ನೌಕರರಿಗೆ ಏನಿದೆ ಹಾಗೆ ಪ್ರತಿ ಮಾಸಿಕದ ಮೊದಲು ವಾರದಲ್ಲಿಯೇ ವೇತನ ಭತ್ಯೆಗಳನ್ನು ಪಾವತಿ ಮಾಡಲು ಆರ್ಥಿಕ ಇಲಾಖೆಗೆ ನಿರ್ದೇಶನ ನೀಡಬೇಕು ಎನ್ನುವುದು ಒಂದು ಮುಖ್ಯ ಬೇಡಿಕೆಯಾಗಿದೆ. ಇನ್ನು ಕರ್ನಾಟಕ ರಾಜ್ಯ 7ನೇ ವೇತನ ಆಯೋಗದ 2ನೇ ವರದಿ ಬಿಡುಗಡೆಗೊಳಿಸಿದ ವರದಿಯಲ್ಲಿನ ಶಿಫಾರಸುಗಳು ಹಾಗೂ ಆಡಳಿತಾತ್ಮಕ ದೃಷ್ಟಿಯಿಂದ ಸೂಚಿಸಿದ ಎಲ್ಲಾ ಅಂಶಗಳನ್ನು ಅನುಷ್ಠಾನಗೊಳಿಸಬೇಕು ಎಂದು ಇವರು ಸರ್ಕಾರದ ಮುಂದೆ ಒಂದು ಬೇಡಿಕೆ ಇಡಲಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನ ಇಲಾಖೆಗಳ ಅಧಿಕಾರಿ ನೌಕರರ ಒಂದು ಪಟ್ಟಿ ಏನಿದೆ, ಓಕೆನಾ, ಹಲವು ಇಲಾಖೆಗಳು ಕಾಲಕಾಲಕ್ಕೆ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿ ನೌಕರರ ಏನಂದ್ರೆ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟಿಸದೇ ಇರುವುದರಿಂದ ಮುಂಬಡ್ತಿ ಅಂದ್ರೆ ಪ್ರಮೋಷನ್ ಸೇರಿದಂತೆ ಇತರ ಸೇವಾ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಅವರಿಗೆ ಸಕಾಲದಲ್ಲಿ ಒಂದು ಪ್ರತಿ ವರ್ಷನೂ ಇಲಾಖೆಗೆ ಅಂದ್ರೆ ಯಾರು ಒಂದು ಎಲಿಜಿಬಿಲಿಟಿ ಇದ್ದಾರೆ ಅವರಿಗೆ ಒಂದು ಸುತ್ತೋಲೆ ಹೊರಡಿಸಬೇಕು, ಜ್ಯೇಷ್ಠತೆ ಪಟ್ಟಿ ಅಂದ್ರೆ ಪ್ರಮೋಷನ್ ಪಟ್ಟಿನ ಕೊಡಬೇಕು ಅನ್ನೋದು ಇವರ ಒಂದು ಮುಖ್ಯ ಬೇಡಿಕೆ ಆಗಿದೆ. ಇನ್ನು ಆದ್ದರಿಂದ ಎಲ್ಲಾ ಇಲಾಖೆಗಳಲ್ಲಿ ಪ್ರತಿ ವರ್ಷ ಜನವರಿ ಅಥವಾ ಡಿಸೆಂಬರ್ ಮಾಹೆಯಲ್ಲಿ ಅಂದ್ರೆ ಮಂತಲ್ಲಿ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲಾ ವೃಂದದ ಅಧಿಕಾರಿ ಮತ್ತು ನೌಕರರ ಜ್ಯೇಷ್ಠತಾ ಪಟ್ಟಿಯನ್ನು ಕಾಲಮಿತಿಯೊಳಗೆ ಪ್ರಕಟಿಸಬೇಕು ಅಂತ ಆಯಾ ಇಲಾಖೆ ಮುಖ್ಯಸ್ಥರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಮಾಡಬೇಕು ಅಂತ ಇವರು ಬೇಡಿಕೆ ಇಟ್ಟಿದ್ದಾರೆ. ಇನ್ನು ವಾರ್ಷಿಕ ಆದಾಯ ಮಿತಿಯನ್ನು ರು 15 ಲಕ್ಷಗಳಿಗೆ ಹೆಚ್ಚಳ ಮಾಡುವುದು. ಪ್ರಸ್ತುತ ಸರ್ಕಾರಿ ಅಂದ್ರೆ ರಾಜ್ಯ ನೌಕರರು ಮತ್ತು ತಮ್ಮ ಮಕ್ಕಳ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಪಡೆಯಲು ಮಿತಿಯನ್ನು ವಾರ್ಷಿಕವಾಗಿ 8 ಲಕ್ಷಗಳಿಗೆ ನಿಗದಿಪಡಿಸಿದೆ. ಓಕೆನಾ? ರಾಜ್ಯ ಸರ್ಕಾರ ರಾಜ್ಯ 7ನೇ ವೇತನ ಆಯೋಗದ ಶಿಫಾರಸುಗಳ ಒಂದು ಅನುಷ್ಠಾನದಿಂದ ಸರ್ಕಾರಿ ನೌಕರರ ಮೂಲ ವೇತನದಲ್ಲಿ ಹೆಚ್ಚಳವಾಗುವುದರಿಂದ ಸಿ ಮತ್ತು ಡಿ ವೃಂದದ ನೌಕರರ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಪಡೆಯುವಲ್ಲಿ ವಂಚಿತರಾಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಓಕೆನಾ? ಇನ್ನು ಸರ್ಕಾರಿ ನೌಕರರ ಪ್ರಸ್ತುತ ವಾರ್ಷಿಕ ಆದಾಯದ ಮೇಲೆ 2025ರ ಕೇಂದ್ರ ಆದಾಯ ತೆರಿಗೆ ಪದ್ಧತಿಯಲ್ಲಿ ರು 12.75 ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ ಒಂದು ನೀಡುವುದರಿಂದ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಪಡೆಯಲು ಮಿತಿಯನ್ನು ವಾರ್ಷಿಕವಾಗಿ ರು 15 ಲಕ್ಷಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಕೂಡ ಅವರು ಹೇಳಿದ್ದಾರೆ. ಓಕೆನಾ? ಇದನ್ನ ನೋಡ್ಬೇಕು ಸರ್ಕಾರ ಯಾವ ರೀತಿ ಒಂದು ನಿರ್ಧಾರ ತಗೊಳ್ಳುತ್ತೆ ಅಂತ. ಇನ್ನು ರಾಜ್ಯ ಸರ್ಕಾರದ ಅಧಿಕಾರಿ ಹಾಗೂ ನೌಕರರ ಇಲಾಖಾ ವಿಚಾರಣೆಯನ್ನು ಕಾಲಮಿತಿಯೊಳಗೆ ಇತ್ಯರ್ಥಗೊಳಿಸಬೇಕು. ಅಧಿಕಾರಿ ಮತ್ತು ನೌಕರರ ಮೇಲಿನ ಇಲಾಖಾ ವಿಚಾರಣೆಗಳು ಏನೇ ಇದ್ರೂ ಒಂದು ಕಾಲಮಿತಿನ ಡಿಸೈಡ್ ಮಾಡಿಕೊಂಡು ಇತ್ಯರ್ಥಗೊಳಿಸಬೇಕು ಅಂತ ಸರ್ಕಾರದ ಆದೇಶ ಬಿದ್ದಾಗುವ, ಅಂದ್ರೆ ಆದೇಶ ಇದೆ ಆಲ್ರೆಡಿ, ಹಲವು ಇಲಾಖೆಗಳು ಇಲಾಖಾ ವಿಚಾರಣೆಯನ್ನು ಇತ್ಯರ್ಥಗೊಳಿಸಲು ಅಥವಾ ಒಂದು ಈ ಸಮಿತಿಯನ್ನು ರಚಿಸುವಲ್ಲಿ ಒಂದು ಅಥವಾ ವರದಿಯನ್ನು ನೀಡುವಲ್ಲಿ ವಿಳಂಬ ಮಾಡ್ತಿದ್ದಾರೆ. ಓಕೆನಾ? ಇದನ್ನ ಕರೆಕ್ಟ್ ಆಗಿ ಅನುಸರಿಸಬೇಕು ಅನ್ನೋದು ಇವರ ಒಂದು ಮುಖ್ಯ ಆಶಯ ಆಗಿದೆ. ಓಕೆನಾ? ಇನ್ನು ಎಲ್ಲಾ ಇಲಾಖೆಗಳಲ್ಲೂ ಅಧಿಕಾರಿ ಹಾಗೂ ನೌಕರರ ಮೇಲಿನ ಇಲಾಖಾ ವಿಚಾರಣೆಯನ್ನು ನಿಗದಿಪಡಿಸಿದ ಕಾಲಮಿತಿಯೊಳಗೆ ಇತ್ಯರ್ಥಪಡಿಸುವ ಒಂದು ಲಭ್ಯವಿರುವ ಸೇವೆ ಅಥವಾ ಸವಲತ್ತುಗಳನ್ನು ಮಂಜೂರು ಮಾಡಲು ಸೂಕ್ತ ಆದೇಶವನ್ನು ಹೊರಡಿಸಬೇಕು ಅನ್ನೋದು ಇವರ ಒಂದು ಆಶಯ ಆಗಿದೆ. ಓಕೆನಾ? ಸೊ ಇಷ್ಟು ಒಂದು ಇವರ ಬೇಡಿಕೆಗಳಾಗಿದೆ. ಅಥವಾ ಏನಂತ ಹೇಳ್ತಾರೆ, ಬೇಡಿಕೆಗಳು ಅನ್ನೋದಕ್ಕಿಂತ ಒಂದು 7ನೇ ವೇತನ ಆಯೋಗ ಏನ್ 2ನೇ ವರದಿ ಅಥವಾ ಅವರ ಒಂದು ಬೇಡಿಕೆನೆ ಅಂತ ಅನ್ಕೊಳ್ಳಿ. ಓಕೆನಾ? ಪಾವತಿ ಹಾಗೂ ಸರ್ಕಾರಿ ನೌಕರರ ಬೇಡಿಕೆ ಇಷ್ಟೆಲ್ಲ ಆಗಿದೆ. ಓಕೆನಾ? ಸೊ ಕಾದು ನೋಡ್ಬೇಕು ಸರ್ಕಾರ ಯಾವ ರೀತಿ ಇವರಿಗೆ ರೆಸ್ಪಾನ್ಸ್ ಮಾಡುತ್ತೆ ಅಂತ. ಒಂದು ಇದೇ ರೀತಿ ಹೆಚ್ಚಿನ ಅಪ್ಡೇಟ್ ಆಗಿರ್ಬೋದು ಅಥವಾ ಲೇಟೆಸ್ಟ್ government employees ಆಗಿರ್ಬೋದು, ಜಾಬ್ ಬಗ್ಗೆ ಆಗಿರ್ಬೋದು, ಅಥವಾ ಲೇಟೆಸ್ಟ್ ಏನೇ ನಿಮ್ಗೆ ಅಪ್ಡೇಟ್ ಸಿಗಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಓಕೆನಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.